ಯಾವ
ಹಾ
ಇಂಗಳೇಶ್ವರ ಪುಣ್ಯ ಪಟ್ಟಣದಲ್ಲಿ
ಹೌದು
ಸತ್ಯ ಸಿದ್ಧರ ಸಿದ್ಧಾಟಿಗೆ ಪದ್ಯವನ್ನೇ ಕೇಳಕ್ಕೆ ಬಂದು ಕೂಡಿರ್ತಕ್ಕಂಥ
ಹೌದು ಹೌದ್ರಿಪ್ಪ.
ಎಲ್ಲ ಧರ್ಮದ ಎಲ್ಲ ಆತ್ಮೀಯ ಬಂಧುಗಳಿಗೆ ಕೂಡ ಎರಡನೇ ಸಂದಿನ ವಂದನೆಗಳನ್ನ ಸಲ್ಲಿಸಿ
ಹಾ ಸಲ್ಲಿಸಿ
ಬಸವಣ್ಣ
ಹೇಳ್ರಿ ಸರ.
ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತನ್ನ ಹಿಂಗ ಹೇಳ್ತಾರೆ ನೋಡು.
ಹೆಂಗ್ ಹೇಳ್ತಾರಿಪ್ಪ?
ಮಂಡಿ ಮಾಸಿದಡೆ ಮಹಾಮಜ್ಜನ ಕಿಕ್ಕುವರಯ್ಯ, ಮಂಡಿ ಮಾಸಿದಡೆ ಮಹಾಮಜ್ಜನ ಕಿಕ್ಕುವರಯ್ಯ, ಬಟ್ಟೆ ಮಾಸಿದಡೆ ಮಡಿವಾಳನ ಕಿಕ್ಕುವರಯ್ಯ.
ಹಾ ಹಾ ಬರ್ಲಿ, ಜಗ್ ಹೊಡೆದು ಬರ್ಲಿ. ಹೌದ್
ಮಂಡಿ ಮಾಸಿದಡೆ ಮಹಾಮಜ್ಜನ ಕಿಕ್ಕುವರಯ್ಯ, ಬಟ್ಟೆ ಮಾಸಿದಡೆ ಮಡಿವಾಳನ ಕಿಕ್ಕುವರಯ್ಯ.
ಹೌದ್ ಹೌದು ಯಪ್ಪ.
ಮನುಷ್ಯನ ಮನ ಮಾಸಿದಡೆ ನಮ್ಮ ಕೂಡಲ ಚನ್ನ ಸಂಗನ ಶರಣರ ಅನುಭವ ಕಿಕ್ಕುವದಯ್ಯ ಅಂತ ಹೇಳಿದ್ರ ಅವರು.
ಏನಕ್ಕದು ಯಪ್ಪ? ಹೌದ್ ಹೌದು, ಹಿಂಗಂದ್ರಿಪ್ಪ ಬರ್ಲಿ. ಹಾ ವಿವರಣೆ ಹೇಳ್ರಿ ಸರ.
ಹಿಂಗಂದ್ರ ಬಸವಣ್ಣ, ಮನುಷ್ಯನ ತಲಿ ಅನ್ನುವಂಥದ್ದು ಹೊಲಸಾಯ್ತಂದ್ರ ಆ ತಲೆಗೆ ಶಾಂಪೂ ಸಬ್ಕರ್ ಪುಡಿ ಹಾಕಿ ಸ್ವಚ್ಛ ಮಾಡ್ಲಿಕ್ಕೆ ಬರ್ತೈತಿ.
ಹಾ ಹೌದ್ ಹೌದ್ರಿಪ್ಪ.
ಹಂಗ ಮೈ ಮೇಲೆ ಹುಟ್ಟಿರ್ತಕ್ಕಂಥ ಬಟ್ಟೆ ಹೊಲಸಾಯ್ತಂದ್ರ ಆ ಬಟ್ಟೆಯನ್ನ ಒಯ್ದು ಮಡಿವಾಳನ ಕೈಯಾಗ ಕೊಟ್ರ ಬಟ್ಟೆ ಹಸನು ಮಾಡಿ ಕೊಡ್ತಾನ ಮಡಿವಾಳ.
ಹಾ ಹೌದ್ ಹೌದ್ರಿಪ್ಪ.
ಹಂಗ ಮನುಷ್ಯನ ಮನಸ್ಸು ಅನ್ನುವಂಥದ್ದು ಹೊಲಸಾಯ್ತು ಅಂದ್ರ
ಏನಕ್ಕದು?
ಯಾವ ನನ್ನಪ್ಪ REVANASIDDA ಬೀರದೇವ್ರ ಮಾಳಿಂಗರಾಯ ಜಂಬೂನ ಜಕರಾಯ ಸೋಮರಾಯ ತುಕ್ಕಪ್ಪರಾಯ ಅಮೋಘ ಸಿದ್ಧ ಮಲಕಾರಿ ಸಿದ್ಧ ನೆಲಮಾಲ ಸಿದ್ಧನಂತ ಚರಿತ್ರೆ ಸಸ್ತಂಗದೊಳಗ ಅಂತ ಮಹಾತ್ಮರ ಸಸ್ತಂಗದೊಳಗ ನಿನ್ನ ಕಾಲಹರಣವನ್ನ ನೀ ಮಾಡಿದಿ ಅಂದ್ರ ನಿನ್ನ ಮನಸ್ಸು ಅನ್ನುವಂಥದ್ದು ಸ್ವಚ್ಛ ಆಕೈತಿ ಅಂತ ಹೇಳ್ತಾರ.
ಹಡ ಹಡ. ಹಾ ಏನಾಕದ್ರಿಪ್ಪ? ಹೌದ್ ಹೌದ್ರಿಪ್ಪ, ಕರೇದ್ರಿಪ್ಪ ಮಾತ.
ಬಸವಣ್ಣ ಇನ್ನೊಂದು ಕಡೆ ಜ್ಞಾನಿ ಒಂದು ಮಾತನ್ನ ಹಿಂಗ ಹೇಳ್ತಾರ.
ಯಾಕಡೆ ಹೇಳ್ತಾರಿಪ್ಪ ಅವರು?
ಏಕ ಗಡಿ ಅತಿ ಗಡಿ ಅತಿಮೇ ಪುಣ್ಯ, ಏಕ ಗಡಿ ಅತಿ ಗಡಿ ಅತಿಮೇ ಪುಣ್ಯ,
ಹೌದ್ ಹೌದು. ಹಾ ಹಾ ಬರೋಬ್ಬರಿ ಇದ್ರಿಪ್ಪ.
ಕರೆ ಸಾಧು ಸಂಗತಿ, ಕರೆ ಸಾಧು ಸಂಗತಿ ಕಟ್ಟೆ ಕೋಟಿ ಅಪರಾಧ ಅಂತ ಹೇಳಿದ್ರು ಅವ್ರು.
ಹಾ ಕನ್ನಡ ಮೇ ಬೋಲು, ಕನ್ನಡದಾಗ ಹೇಳು ಯಪ್ಪ.
ಬಸವಣ್ಣ ನಿನಗೆ ತಿಳಿಲಿಲ್ಲ. ಇದನ್ನ ಮಾತಿನ ತಾತ್ಪರ್ಯ ಹಿಂಗದ, ನಿನ್ನ ಜೀವನದೊಳಗ ಒಂದು ತಾಸು ಬೇಡ, ಅರ್ಧ ತಾಸುನು ಬೇಡ, ಗಿರ್ದ ತಾಸರ ನಿನ್ನ ಜೀವನವನ್ನ ಸಂತರು ಮಹಾಂತರು ಸತ್ಪುರುಷರು ಶರಣರು ಅನ್ನುವಂತ ಸತ್ಸಂಗದೊಳಗ ನಿನ್ನ ಕಾಲಹರಣೆ ಮಾಡಿದಿ ಅಂದ್ರ ಕೋಟಿ ಅಪರಾಧ ಮಾಡಿದ್ರು ಕೂಡ ಕಳೆಯುವಂತ ಶಕ್ತಿ ನೆಲಮಾಸಿದ್ದಲ್ಲಿ ಐತಿ ಅಂತ ಹೇಳ್ತಾರ ಪುಣ್ಯಾತ್ಮರು.
ಹೆಂಗಂದ್ರಿಪ್ಪ? ಹಾ ಹೌದು. ಹಾ ಹೌದು ಹೌದು. ಏನಾಕದ್ರಿಪ್ಪ? ಹೌದು ಹೌದು ಹೌದು.
ಅಂತ ಸಿದ್ಧರ ಮೇಲೆ ವಿಶ್ವಾಸವನ್ನು ಇಟ್ಟುಕೊಂಡು ಬಸವಣ್ಣ ಇಂಗಳೇಶ್ವರ ಪುಣ್ಯ ಪಟ್ಟಣದಲ್ಲಿ ಕಾರ್ಯಕ್ರಮ ಬಹಳ ಚಂದ ಸಾಗಿ ನಡೆದ.
ಬರ್ರಿ ಯಪ್ಪ ಹೆಂಗ. ಹಾ ಹೇಳ್ರಿಪ್ಪ. ಹಾ ಹೌದು ಹೌದು.
ಹೋದ ಪಳೆದೊಳಗೆ ನಮ್ಮ ಸರ್ಜೋಡಿ ಕಲಾವಂತರು ಮಾತಾಡಿದ್ದು, ನಾವು ಮಾತಾಡಿದ್ದು ತಮ್ಮೆಲ್ಲರಿಗೆ ಕೂನೈತಿ.
ಗೊತ್ತದ್ರಿಪ್ಪ, ಗೊತ್ತದ, ಮಕ್ಕೊಂದಿಲ್ಲ ಯಾರು.
ಬಸವಣ್ಣ ಒಂದು ಮಾತು ಏನ್ ಹೇಳುದಪ್ಪ ಅಂತ ಕೇಳಿದ್ರ, ವಿಜಯಪುರ ಜಿಲ್ಲಾ ಅಂದ್ರೆ ಎಂತದು, ಬಸವನ ಇಂಗಳೇಶ್ವರ ಅಂದ್ರೆ ಎಂತದು, ಬಸವನ ಇಂಗಳೇಶ್ವರದಲ್ಲಿ ಎಂತಿಂತ ಮಹಾತ್ಮರು ತುಳಿದು ಹೋಗಿರ್ತಕ್ಕಂಥ ಪುಣ್ಯಭೂಮಿ ವಿಜಯಪುರ ಜಿಲ್ಲಾ ಅನ್ನುವಂಥ ಪುಣ್ಯ ನಾಡಿನೊಳಗೆ ಎಂತಿಂತ ಮಹಾತ್ಮರು ತುಳಿದು ಹೋಗಿರ್ತಕ್ಕಂಥ ಮಹಾತ್ಮರ ಹೆಸರು ಹೇಳೋದದ.
ಹಾ ಯಾನ್ರಿಪ್ಪ ಮಾತ? ಎಂತದ್ರಿಪ್ಪ ಎಂತದ್ರಿಪ್ಪ? ಹೌದು ಹೌದು. ಹೇಳ್ರಿಪ್ಪ ಹೇಳ್ರಿ.
ಬಸವಣ್ಣ ಯಾರು?
ಯಾರಿಪ್ಪ?
ಜಾತಿಯನ್ನು ಹೋಗಲಾಡಿಸುವುದಕ್ಕ ಕ್ರಾಂತಿಯನ್ನೇ ಮಾಡಿ, ಜಾತಿಯನ್ನು ಹೋಗಲಾಡಿಸುವುದಕ್ಕ ಕ್ರಾಂತಿಯನ್ನೇ ಮಾಡಿ ಸರ್ವರು ಸಮಾನರೆಂದೇ ಸಾರಿ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂದು ಸಾರಿರ್ತಕ್ಕಂಥ ಜಗಜ್ಯೋತಿ ಬಸವಣ್ಣವರು ತುಳಿದಿರ್ತಕ್ಕಂಥ ಪುಣ್ಯ ಭೂಮಿ ವಿಜಯಪುರ ಜಿಲ್ಲಾ ಐತಿ ಪುಣ್ಯಾತ್ಮರೇ.
ಹಾ ಹೌದು ಹೌದು. ಹಾ ಯಾರಿಪ್ಪ? ಹೌದು ಹೌದು.
ಇನ್ನು ಇನ್ನೊಬ್ರು ಯಾರಪ್ಪ ಅಂತ ಕೇಳಿದ್ರ, ಮಹಾರಾಷ್ಟ್ರ ರಾಜ್ಯದ ವಿಟ ಅನ್ನುವಂಥ ಪುಣ್ಯ ಗ್ರಾಮದಲ್ಲಿ ಸತ್ತ ಕೂಸಿನ ಕಡದು ಏಳು ಭಾಗ ಮಾಡಿ, ಮಹಾರಾಷ್ಟ್ರ ರಾಜ್ಯದ ವಿಟ ಅನ್ನುವಂಥ ಪುಣ್ಯ ಗ್ರಾಮದಲ್ಲಿ ಸತ್ತ ಕುಶಿನ ಕಡದು ಏಳು ಭಾಗ ಮಾಡಿ ಒಂದೊಂದು ಭಾಗದಿಂದ ಒಂದೊಂದು ಮಕ್ಕಳ ಜೀವಂತ ಮಾಡಿ ಕೊಟ್ಟಿರ್ತಕ್ಕಂಥ ಜಗದ್ಗುರು ರೇವಣ್ಣ ಸಿದ್ಧರ ತುಳಿದಿರ್ತಕ್ಕಂಥ ಪುಣ್ಯಭೂಮಿ ಇದು.
ಯಾರಿಪ್ಪ? ಹಾ ಹೌದು ಹೌದು ಹೌದು. ಹಾ ಹಾ ಹೌದು ಹೌದ್ರಿಪ್ಪ.
ಇನ್ನು ಯಾರಂತ ಕೇಳಿದ್ರ, ಹೋಗುವಂತ ಟ್ರೇನ್ ನಿಲ್ಲಿಸಿ ಬ್ರಿಟಿಷರಿಂದ ಕ್ಷಮೆ ಯಾಚಿಸಿ ವರ್ಷದಲ್ಲಿ ನಡೆಯುವಂತ ಜಾತ್ರೆಯಲ್ಲಿ ಸಾಧು ಸಂತರಿಗೆ ಫ್ರೀ ಟಿಕೆಟ್ ನೀಡುವಂತೆ ಆದೇಶ ಮಾಡಿರ್ತಕ್ಕಂಥ ಲಚ್ಚಾನ ಸಿದ್ಧಲಿಂಗ ಮಹಾರಾಜರು ತುಳಿದಿರುವಂತ ಪುಣ್ಯಭೂಮಿ ಇದು.
ಯಾರಿಪ್ಪ? ಹಾ ಹಾ ಯಾರಿಪ್ಪ? ಹೌದು ಹೌದು.
ಇನ್ನು ಯಾರಪ್ಪ ಅಂತ ಕೇಳಿದ್ರೆ ಬಸವಣ್ಣ,
ಯಾರಿಪ್ಪ?
ದಾರುವನ್ನು ಒಯ್ದು ನೀರು ಮಾಡಿ, ದಾರುವನ್ನು ಒಯ್ದು ನೀರು ಮಾಡಿ, ನೀರನ್ನು ಒಯ್ದು
ಹಾ ಏ ಮಂಡ ಜಗಳ ಕರ್ತಾರ ಜಗಳ ರೀತಿ
ಬಸವಣ್ಣ ಬಸವಣ್ಣ ದಾರುವನ್ನು ಒಯ್ದು ನೀರು ಮಾಡಿ, ನೀರನ್ನು ಒಯ್ದು ದಾರು ಮಾಡಿ ಹೊಯ್ಸಳ ನಾಡಿನಲ್ಲಿ ಹುಲಿಯಾಗಿ ಮೆರೆದಿರ್ತಕ್ಕಂಥ ಗಂಗಲಿಂಗ ಮುದ್ದೆ ತುಳಿದಿರ್ತಕ್ಕಂಥ ಪುಣ್ಯಭೂಮಿ ವಿಜಯಪುರ ಜಿಲ್ಲಾ ಐತಿ ಪುಣ್ಯಾತ್ಮರೇ.
ಕಲಸಿ ಮಾಡ್ಬೇಕಂತ ನಮಗೆ ಹೇಳ್ರಿಪ್ಪ. ಹಾ ಹಾ ಹೌದು ಹೌದು.
ಬಸವಣ್ಣ ಇತ್ತಿತ್ತಲಾಗ ನಮ್ಮ ಕಣ್ಣಿಗೆ ಕಾಣುವಂತ ದೇವ್ರು ಅನಿಸಿಕೊಂಡ್ರು.
ಹೇಳ್ರಿ. ಯಾರಿಪ್ಪ?
ಯಾರಪ್ಪ ಅಂತ ಕೇಳಿದ್ರ, ಕಾಕ ಒಂದು ನಿಮಿಷ ತರ್ಬಿಡು.
ಯಾರಿಪ್ಪ? ಸಾಕ್ಬಿಡು.
ಯಾರಪ್ಪ ಕೇಳಿದ್ರ ಬಸವಣ್ಣ, ಪರರ ಹಿತವನ್ನೇ ಬಯಸಿ, ಪರರ ಹಿತಕ್ಕಾಗಿ ಜನಿಸಿ, ಪರರ ಹಿತವನ್ನೇ ಬಯಸಿ ಸೃಷ್ಟಿಕರ್ತನ ಹೊರತು ಮತ್ತ
ಯಾರಿಪ್ಪ? ಹೌದು ಹೌದು. ಹೌದು ಹೌದು. ಹತ್ತು ರೂಪಾಯಿ ಹಾಕಿದ್ರೆ ಕಾರ್ಯ ಪೈಸೆ ಗುಲಾಲ್ ತಗೊಂಡು ನಾನೇ ಮಾಡ್ತಾವ ಬರೀ.
ಬಸವಣ್ಣ ಇರ್ಲಿ ಅವ್ರಿಗೆ ನಾವು.
ಹತ್ತು ರೂಪಾಯಿ ಹೊಟ್ಟೆ ಹಾಕಿದ್ರು ಉಪಯೋಗ ಆಗಿತ್ತು ಹೇಳಿ.
ಬಸವಣ್ಣ, ಈ ನಾಡಿನೊಳಗೆ ಎಂತ ಮಾತ್ಮರಾಗಿ ಹೋದ ಕೇಳಿದ್ರ, ಈ ಸದ್ಯಕ್ಕೆ ಕಲಿಯುಗದೊಳಗೆ ನಡೆದಾಡು ದೇವ್ರ ಅನಿಸ್ಕೊಂಡು ಹೋದರು.
ಹೇಳ್ರಿಪ್ಪ. ಯಾರಿಪ್ಪ? ಹೌದು ಹೌದು.
ಯಾರಪ್ಪ ಅಂತ ಕೇಳಿದ್ರ, ಪರರ ಹಿತಕ್ಕಾಗಿ ಜನಿಸಿ ಪರರ ಹಿತವನ್ನೇ ಬಯಸಿ ಸೃಷ್ಟಿಕರ್ತನ ಹೊರತು ಮತ್ತೊಂದನ್ನ ಅಪೇಕ್ಷೆ ಪಡ್ಲಾರ್ದನೆ ಅಜ್ಞ ಜ್ಞಾನದ ಬಲದಿಂದ ಅಜ್ಞಾನವನ್ನ ದೂಡಿ ಈ ನಾಡಿನೊಳಗೆ ಸಿದ್ಧಾಂತ ಶಿಖಾಮಣಿಯನ್ನ ಬೋಧನೆಯನ್ನ ಮಾಡಿ ವಿಜಯಪುರ ಜಿಲ್ಲೆಯ ವಿಜಯಪುರ ಶಾರಪಟ್ಟಣದೊಳಗ ಪುಣ್ಯಾಶ್ರಮ ಕಟ್ಟಿರ್ತಕ್ಕಂಥ ಸಿದ್ದೇಶ್ವರ ಅಪ್ಪಾಜಿ ಅವರು ತುಳಿದಿರ್ತಕ್ಕಂಥ ಪುಣ್ಯ ಭೂಮಿ ಪುಣ್ಯಾತ್ಮರೇ ಇದು.
ಯಾರಿಪ್ಪ? ಹೌದು ಹೌದು. ಹೌದು ಹೌದು ಹೌದು. ಹಾ ಹೌದು ಹೌದ್ರಿಪ್ಪ. ಹೌದು ಹೌದು ಅಪ್ಪ ಬರ್ಲಿ
ಇಂಥ ನಾಡಿನೊಳಗ ನಾವು ನೀವು ಇಟ್ಟಪ್ಪ ಅಂತಂದ್ರೆ ಪುಣ್ಯ ನಮ್ಮ ಜನ್ಮ ಪಾವನ ಅನ್ನುವಂತ ಮಾತನ್ನ ಹೇಳಿ ಬಸವಣ್ಣ, ಈಗಾಗಲೇ ಟೈಮ ಬಹಳ ಆಗ್ಯದ,
ಹೇಳ. ಹಾ ಬರೇ ಕೊಟ್ಟಿ ಕುಟ್ಟಿ ಮಾಡ್ರಿ ಸರ್ದೋಡಿ ಕಲಾವಂತರ ಕಡೆ ಹೋರಿಂಜರ.
ಹೋಗ್ಬೇಕಾಗ್ಯದ.
ಹಾ ಹೌದು ಹೌದ್ರಿಪ್ಪ.
ಒಂದು ಮಾತು ಹೇಳುದದ, ನನ್ನ ಆತ್ಮೀಯ ಬಂಧುಗಳೇ, ತಾಯಿ ಬಳಗದವರು ಅಷ್ಟೇ ಕೂಡಿರಿ, ತಂದೆ ಬಳಗದವರು ಅಷ್ಟೇ ಕೂಡಿರಿ.
ಹಾ
ಸಣ್ಣ ಬಾಲಕನಾಗಿ ಒಂದು ಮಾತೇನು ಹೇಳುದಪ್ಪ ಅಂತ ಕೇಳಿದ್ರ, ನಿಮ್ಮ ಜೀವನದೊಳಗ ನಿಮ್ಮ ಜೀವನದೊಳಗ ನೆಲಮಾಳ ಸಿದ್ದನ ಕೈ ಹಿಡಿದ್ರೆ ಯೂಸ್ ಇಲ್ಲ, ನೆಲಮಾಳ ಸಿದ್ದನ ಕೈ ನೀವು ಹಿಡಿದ್ರೆ ಯೂಸ್ ಇಲ್ಲ, ನೆಲಮಾಳ ಸಿದ್ದನೇ ಬಂದು ನಿಮ್ಮ ಕೈ ಹಿಡಿಬೇಕು.
ಯಾನ್ರಿಪ್ಪ ಅದು ಮಾತ? ಹೌದು ಹೌದು ಹೌದ್ರಿಪ್ಪ. ಹೌದು ಹೌದು. ಹಾ ಹೌದು ಹೌದು.
ಅದು ಆಗಬೇಕಾಗಿತ್ತು ಅಂದ್ರೆ ಬರೇ ಮೂರು ಸಣ್ಣ ಕೆಲಸ ಮಾಡುವಂತ ಹೇಳ್ತಾನ ಜ್ಞಾನಿ
ಏನ್ರಿಪ್ಪ ಅದು ಸಣ್ಣ ಕೆಲಸ?
ಬಸವಣ್ಣ.
ಹೇಳ್ರಿ.
ಮೂರು ಸಣ್ಣ ಮಾತ್ಯಾವಪ್ಪ ಅಂತ ಕೇಳಿದ್ರ, ಒಂದೇದು, ಯಾವ ಕಾಲಕ್ಕೂ ಯಾರಿಗಿ ನಿಂದೆ ಆಡಬೇಡ್ರಿ, ಇದು ಒಂದೇದು.
ಯಾವ್ರಿಪ್ಪ ಮಾತ? ಹಾ ಹೌದು ಹೌದು. ಆಯ್ತಾಯ್ತ್ರಿಪ್ಪ.
ಇನ್ನು ಎರಡನೇದೇನಪ್ಪ ಅಂತ ಕೇಳಿದ್ರ, ನಿನ್ನ ಜೀವನದೊಳಗೆ ಮತ್ತೊಬ್ಬರ ಮನಸ್ಸ ಮತ್ತೊಬ್ಬರ ಮನೆ ಮುರಿಯುವಂತ ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಇದು ಎರಡನೇದು.
ಮತ್ತೊಂದೇನೋ ಯಪ್ಪ? ಹಾ ಹೌದೌದು.
ಇನ್ನು ಮೂರನೇದೇನಪ್ಪ ಅಂತ ಕೇಳಿದ್ರ, ನಮಗ ಜನ್ಮ ಕೊಟ್ಟ ತಾಯಿ ತಂದೆ, ನಮಗ ಜನ್ಮ ಕೊಟ್ಟ ತಾಯಿ ತಂದೆ ನಡು ಅಕ್ಷಾಗ ಹಾಯಿಸಿ ಹೊಂಟ್ರ ನಮ್ಮಿಂದ ತಲೆ ತೆಗೆಸುವಂತ ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ಹಾ ಹೌದು
ನಿಮ್ಮ ಮನಿಯೊಳಗ ನೆಲಮಾಳ ಸಿದ್ಧ ಬಂದು ವಾಸ ಮಾಡ್ತಾನೆ, ನಿಮ್ಮ ಕೈ ಹಿಡಿತಾನೆ ಅಂತೇಳಿ ಸಭಾದೊಳಗೆ ಹೇಳೋದಕ್ಕೆ ಪುಣ್ಯ.
ಹೌದು ಹೌದು ಹೌದ್ರಿಪ್ಪ.
ಅದಕ್ಕೆ ಇರ್ಲಿ ಬಸವಣ್ಣ.
ಹೌದು
ಇನ್ನು ನಮ್ಮ ಸರ್ಜೋಡಿ ಕಲಾವಂತರ ಕಡೆ ಹೋಗೋಕ್ಕಿಂತ ಪೂರ್ವದಲ್ಲಿ ಹೋಗ್ಬೇಕಾಗ್ಯದ.
ಇನ್ನೂ ಹೋಗಿಲ್ಲ. ಹೌದು ಹೌದು.
ಅದಕ್ಕೆ ಎಲ್ಲಾ ದೈವದವರು ಕೂಡಿಕೊಂಡು ಏನೋ ಸರ್ಜೋಡಿ ಕಲಾವಿದ ಜೋಡಿ ಏನ್ರೇ ವಿಷಯ ಚರ್ಚೆ ಮಾಡ್ರಿ ಅಂತ ಹೇಳಿದ್ರ
ಹೌದು ಹೌದ್ರಿಪ್ಪ. ಒಬ್ರ ಮೇಲೆ ಒಬ್ರು ಹಾಕ್ಬೇಡ್ರಿ ಅತ್ತ.
ಮಾಡೋಣ್ರಿ.
ಕನ್ನಡ ಟೈಮ್ ಮಾಡ್ರಪ್ಪ.
ಆಯ್ತ್ರಪ್ಪ, ಬೆಂಕಿ ಹಚ್ರಿ ಕರೆ ಜಗಳ ಹೋಗಿಲ್ಲಕ್ ಹೋಗ್ಬಿಡ್ರಿ, ಕಣ್ಣ ಹೋಗಿ ಬರ್ತದ.
ಹೌದು.
ಅದಕ್ಕೆ ಪುಣ್ಯಾತ್ಮರೇ,
ಅವ್ ಯಾಕೆ ಕಣ್ಣ ಹೋಗಿದ್ರು ಇನ್ನೊಂದಿರ್ದಾಗ ಕೌದಿ ತೊಗೊಂಡ್ ಮುಖ ಬಿಡ್ತಾರ.
ಅದಕ್ಕೆ ಬಸವಣ್ಣ ನಮ್ಮ ಸರಜೋಡಿ ಕಲಾವಂತರಿಗೆ ಪ್ರಶ್ನೆ ಏನು ಕೇಳೋದಪ್ಪ ಅಂತ ಕೇಳಿದ್ರ,
ಹೌದು ಹೌದು. ಯಾನ್ರಿಪ್ಪ?
ಋಷಿ ಅಮೋಘ ಸಿದ್ಧ, ಸಾಧು ಅಮೋಘ ಸಿದ್ಧ, ನಾಡುಗೋಳ ಅಮೋಘ ಸಿದ್ಧ, ದೇಸಾಯಿ ಅಮೋಘ ಸಿದ್ಧ, ಯೋಗಿನಾದ ಅಮೋಘ ಸಿದ್ಧ ಶಿವನ ಗದ್ದಿಗೆ ಮ್ಯಾಲ ಪ್ರಕಟ ಆದ.
ಹೌದ್ ಹೌದ್ರಿಪ್ಪ. ಹಾ.
ಅಮೋಘ ಸಿದ್ಧ ಶಿವನ ಗದ್ದಿಗೆ ಮ್ಯಾಲ ಪ್ರಕಟ ಆದ.
ಹೌದ.
ಹಂಗೇನೆ ನಮ್ಮ ಸರ್ಜೋಡಿ ಕಲಾವಂತರಿಗೆ ಏನು ಕೇಳೋದಂತ ಕೇಳಿದ್ರ, ಯಾವ ಶಿವನ ಪಾದ ಕಮಲಗಳಲ್ಲಿ, ಯಾವ ಶಿವನ ಪಾದ ಕಮಲಗಳಲ್ಲಿ ಯಾವ ನಮ್ಮ ಹಾಲು ಮತದ ಹೆಣ್ಣು ಮಗಳ ಮಗ ದುಂಬಿ ಅಂಗದನವ ಯಾರು?
ಏನ್ ಕೇಳ್ತೀರಿಪ್ಪ? ಹಾ. ಹೌದು. ಹಾ ಹಾ. ದುಂಬಿ. ಹೌದು.
ಶಿವನ ಪಾದ ಕಮಲಗಳಲ್ಲಿ ಒಬ್ಬಕ್ಕೆ ಹಾಲು ಮತದ ಹೆಣ್ಣು ಮಗಳ ಮಗ ದುಂಬಿ ಅಂಗದನವ ಯಾರು ಅನ್ನುವಂತ ಮಾತನ್ನ ಸರ್ಜೋಡಿ ಕಲಾವಂತರಿಗೆ ಕೇಳಿ ಪುಣ್ಯಾತ್ಮರೇ ಒಂದು ಮಾತು ಏನ್ ಹೇಳುದಪ್ಪ ಅಂತ ಕೇಳಿದ್ರ, ಒಂದೇ ಸಾಕಲ್ರಿ.
ಹಾ ಹಾ. ಹೌದು. ಕೇಳಿರಲ್ಲ. ಏನ್ರಿಪ್ಪ?
ಇನ್ನೊಂದು ನಮ್ಮ ಸರ್ಜೋಡಿ ಅವ್ರ ಕಲಾವಂತರಿಗೆ ಏನು ಕೇಳುದಂತ ಕೇಳಿದ್ರ,
ಏನ್ ಕೇಳ್ತೀರಿಪ್ಪ?
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಹಿರೇರುಗಿ ಅನ್ನುವಂತ ತಮ್ಮೆಲ್ಲರಿಗೂ ಕೂನ್ ಐತಿ.
ಹಾ. ಹೌದು.
ಆ ಹಿರೇರುಗಿ ಪಟ್ಟಣದೊಳಗೆ ಈಗ ಜಟ್ಟಿಂಗರಾಯನ ಗುಡಿ, ಮೊದಲದು ಬೀರಪ್ಪನ ಗುಡಿ.
ಹಾ. ಹೌದು.
ಕರೆ ಬೀರಪ್ಪನ ಗುಡಿಗೆ ಜಟ್ಟಿಂಗರಾಯ ಬಂದು ನಿಂದ್ರಲಾಕ ಸ್ಥಾನ ಕೇಳಿದ್ದ, ಬರೇ ನಿಂದ್ರಲಾಕ.
ಹಾ. ಹೌದು.
ಜಟ್ಟಿಂಗರಾಯ ನಿಂದ್ರಲಾಕ ಸ್ಥಾನ ಕೇಳಿದಕ್ಕಾಗಿ ಬೀರ ದೇವ್ರು ನಿಂದ್ರಲಾಕ ಜಾಗ ಕೊಟ್ಟ.
ಹಾ.
ಜಾಗ ಕೊಟ್ಟಿದ್ದಕ್ಕಾಗಿ ಏನಾಯ್ತು?
ಏನಾಯ್ತು?
ಈ ಸದ್ಯಕ್ಕೆ ಬೀರಣ್ಣ ದೇವ್ರ ಹೆಸರಳಿಕೆ ಜಟ್ಟಿಂಗರಾಯ ಅಂತೇಳಿ ಸುದ್ದಿ ಸಾರ್ತೈತಿ.
ಹಾ. ಹೌದು.
ಹಂಗ ನಮ್ಮ ಸರ್ಜೋಡಿ ಕಲಾವಂತರಿಗೆ ಏನು ಕೇಳೋದಂತ ಕೇಳಿದ್ರ, ಯಾವ ಮಂಗರಾಯ ಸಿದ್ದನ ಗುಡಿ ಒಳಗ, ಮಂಗರಾಯ ಸಿದ್ದನ ಗುಡಿ ಒಳಗ ನಮ್ಮ ಕುರುಬರ ಬಾಳು ಮಾಮ ನಿಂದ್ರಾಕ್ ಸ್ಥಾನ ಕೇಳ್ಯಾನ.
ಹಾ. ಹೌದು. ಹಾ. ಹೌದು. ಹೌದು.
ಮಂಗರಾಯ ಸಿದ್ದನ ಗುಡಿ ಒಳಗ ನಮ್ಮ ಕುರುಬರ ಬಾಳು ಮಾಮ ನಿಂದ್ರಾಕ್ ಸ್ಥಾನ ಕೇಳ್ಯಾನ.
ಹಾ ಹಾ.
ಆ ಸ್ಥಾನ ಕೊಟ್ಟಿದ್ದಕ್ಕಾಗಿ ಮಂಗರಾಯ ಸಿದ್ದನ ಗುಡಿ ಅಳಿಕೆ ಬಾಳು ಮಾಮನ ಗುಡಿ ಅಂತೇಳಿ ಸುದ್ದಿ ಸಾರ್ತೈತಿ.
ಹೌದು. ಹಾ. ಹೌದು.
ನಮ್ಮ ಸರ್ಜೋಡಿ ಕಲಾವಂತರಿಗೆ ಏನು ಕೇಳುದಂತ ಕೇಳಿದ್ರ, ಈ ಸದ್ಯಕ್ಕೆ ಆ ಪವಾಡ ಎಲ್ಲಿ ಆಗೈತಿ, ಯಾವ ಊರ ಮಂಗರಾಯ ಸಿದ್ದನ ಗುಡಿ ಒಳಗ ನಡೆದೈತಿ ಮತ್ತು ನಮ್ಮ ಬಾಳು ಮಾಮನ ವಾಸ ಆಗೈತಿ ಅನ್ನುವಂತ ಮಾತನ್ನ ಹೇಳಿ ಬಹಳನ ಮಾತಾಡೋದಿಲ್ಲ ಕಕ್ಕ, ಒಂದು ಸತ್ಯ ಸುಂದರ ಚಾಲವನ್ನ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರ ಚಾನ್ಸ್ ಕೊಡೋಣ.
ಏನ್ ಕೇಳ್ತೀರಿಪ್ಪ? ಹಾ. ಹೌದು. ಹಾ, ಈ ಪವಾಡ ನಡೆದೈತಿ, ಹೌದು. ಹೇಳಿ. ಹಾ ಹಾ. ಹಾ. ಹೌದು ಹೌದು.